ವೀಕ್ಷಕರಿಗೆ ನಮಸ್ಕಾರ. ಇದು ವಿಕ್ರಮಾರ್ಜುನ ವಿಜಯಂ ಕಾವ್ಯದ ತೃತೀಯ ಆಶ್ವಾಸದ 57ನೆಯ ಪದ್ಯ. ಆ ಪದ್ಯ ಹೀಗಿದೆ. ಇಂತಿವರಿನ್ನರೀ ದೊರೆಯರೆಂದರಿವಂತಿರೆ ಪೂರ್ದು ಬೇಳ್ದು ರಾಜಾಂತರದಿಂದ ರಾಜಸುತಯಂ ನಯದಿಂದ ಬಳು ಇದಳ್ ಅಂತೂ ಸದ್ಭ್ರಾಂತ ಸಮೀರಣೋತ್ಥಿತ ವಿಶಾಳ ವಿಲೋಳ ತರಂಗ ರೇಖೆ ಪದ್ಮಾಂತರದಿಂದ ಮಿಂಬರಿದು ಮಾನಸ ಹಂಸಿಯನ್ನು ಯುವ ಮಾರ್ಗದಿಂ. ಇದನ್ನು ಬಿಡಿಸಿ ಹೀಗೆ ಓದಬೇಕು. ಇಂತು ಇವರ್ ಈ ಇನ್ನರ್ ದೊರೆಯರ್ ಎಂದರಿವಂತಿರೆ ಪೇಳ್ದು ವೇಳುದು ರಾಜಾಂತರದಿಂದ ರಾಜಸುತಯಂ ನಯದಿಂದ ಅವಳು ಉಯ್ದಳು ಅಂತೂ ಸದ್ಭ್ರಾಂತ ಸಮೀರಣ ಉತ್ಥಿತ ವಿಶಾಲ ವಿಲೋಳ ತರಂಗ ರೇಖೆ ಪದ್ಮಾಂತರದಿಂದಂ ಇಂಬ ಅರಿದು ಮಾನಸ ಹಂಸಿಯಂ ಉಯ್ವ ಮಾರ್ಗದಿ. ಇದರ ಅರ್ಥ ಹೀಗಿದೆ. ಹೀಗೆ ಇಂತು ಇವರು ಈ ಇನ್ನರ್, ಹೀಗೆ ಇವರು ಈ ರೀತಿಯವರು, ಈ ರೀತಿಯ ದೊರೆಯರು ಎಂದು ಅರಿವಂತಿರೆ ಪೇಳ್ದು. ಅವಳಿಗೆ ತಿಳುವಳಿಕೆ ಉಂಟು ಮಾಡುವ ಹಾಗೆ ನೋಡು, ಇವರು ಇಂಥವ್ರು, ನಾವು ಆಗಲೇ ಗಮನಿಸಿದ್ದೇವೆ. ಈತ ಬೆಂಗೀಶ, ಈತ ಪಾಂಡ್ಯದವನು, ಈತ ಕೇರಳದವನು, ಈತ ಕಳಿಂಗ ದೇಶದವನು, ಇವನು ಸುಯೋಧನ, ಇವರು ನಾರಾಯಣ ಬಲದೇವರು ಅಂತ ಒಬ್ಬೊಬ್ಬರನ್ನು ಕೂಡ ಅವರ ವಂಶ ಪರಂಪರೆ, ಅವರ ದೇಶ ಕೋಶ ಇವುಗಳನ್ನೆಲ್ಲ ಹೇಳಿ, ಅವರ ವೈಭವಗಳನ್ನೆಲ್ಲ ಹೇಳಿ, ಇಂತೂ ಇವರು ಈ ಅನ್ನರು, ಇವರೆಲ್ಲರೂ ಈ ರೀತಿಯವರು ಅಂತ ಅವಳಿಗೆ ಗೊತ್ತಾಗುವಾಗೆ ಹೇಳಿ, ಆ ಎಲ್ಲ ರಾಜಸಮೂಹವನ್ನು ತೋರಿಸಿ ಪೇಳ್ದು ಬೇಡ್ದು ರಾಜಾಂತರದಿಂದ ರಾಜಸುತ ಎಂಬ ನಯದಿಂದ ಅವಳು ಇದ್ದಳು. ಈ ರಾಜರ ಸಮೂಹದಿಂದ, ರಾಜಾಂತರದಿಂದ, ರಾಜರೆಲ್ಲ ಕುಳಿತಿರುವಂತಹ ಆ ಸಭಾ ಮಧ್ಯದಿಂದ ರಾಜಸುತೆಯನ್ನು, ದ್ರೌಪದಿಯನ್ನು, ರಾಜಕನ್ಯೆಯನ್ನು ತುಂಬ ನಯವಾಗಿ ಆಕೆ ಕರೆದುಕೊಂಡು ಹೋದಳು. ಯಾಕಂತಂದರೆ ಅವಳನ್ನು ಕರೆದುಕೊಂಡು ಬಂದ ಉದ್ದೇಶವೇ ಇದರಲ್ಲಿ ಯಾರಾದರೂ ಆದರೂ ಸಾಕು, ಅವರು ಒಪ್ಪಿಗೆ ಆದರೆ ಆ ಸ್ಥಳದಲ್ಲೇ ಅವರ ಕೊರಳಿಗೆ ಅವಳು ಮಾಲೆ ಹಾಕಬೇಕು. ಅದಕ್ಕಾಗಿ ಪ್ರತಿಯೊಬ್ಬರ ವಂಶ, ಕುಲ, ಗೋತ್ರ ಎಲ್ಲವನ್ನೂ ಹೇಳಿಕೊಂಡು ಆಕೆ ಬಂದಳು. ಮಾತ್ರ ವಿಶೇಷ ಅಂತಂದರೆ ಆ ಸುಂದರ ಮಾಲೆ ಎನ್ನುವಂಥ ಚೇಟಿಗೆ ಬಹಳ ವಿಶೇಷ ಅಂದರೆ ಆ ಭರತಖಂಡದಿಂದ ಬಂದಿರುವ ಎಲ್ಲ ರಾಜರ ಪರಿಚಯವೂ ಕೂಡ ಇತ್ತು. ಆದರೆ ದ್ರೌಪದಿಗೆ ಗೊತ್ತಿಲ್ಲ. ಹೀಗೆ ಎಲ್ಲ ರಾಜಾಧಿರಾಜರ ವಿವರಗಳನ್ನು ತಿಳಿದಂತಹ ದಾಸಿಯರು ರಾಜರ ಅಂತಃಪುರದಲ್ಲಿ ಇದ್ದರು ಎನ್ನುವುದು ಕೂಡ ಇದರಿಂದ ಸ್ಪಷ್ಟ ಆಗ್ತದೆ. ಯಾಕಂದರೆ ಈ ವಿವರಗಳನ್ನು ಆಕೆ ಸ್ವಯಂವರ ಮಂಟಪಕ್ಕೆ ಬಂದ ಒಬ್ಬೊಬ್ಬರು ಸಂಗ್ರಹ ಮಾಡಿರುವುದು ಏನಲ್ಲ.
ಇಂಥ ಇಂಥ ರಾಜರು ಇಂತಿಂಥವರು ಅಂತ ನೋಡಿದ ತಕ್ಷಣವೇ ಆಕೆಗೆ ಗೊತ್ತಿತ್ತು. ಯಾಕೆಂದರೆ ಪ್ರಸಿದ್ಧರಾದ ರಾಜರಿದ್ದರೆ ಅದು ನೋಡುವಾಗಲೇ ಅವರ ಕುಲ, ಅವರ ಚಿಹ್ನೆ, ಅವರ ರಥ ಮತ್ತು ಆ ರಥದ ಧ್ವಜ ಇವುಗಳಿಂದ ಅದು ಸ್ಪಷ್ಟವೇ ಆಗಿತ್ತು. ಹಾಗಾಗಿ ಪ್ರತಿಯೊಬ್ಬರನ್ನೂ ಕೂಡ ಆಕೆ ತಿಳಿದುಕೊಂಡವಳಾಗಿದ್ಲು. ಪ್ರತಿಯೊಬ್ಬರಿಗೂ ಅದನ್ನು, ಪ್ರತಿಯೊಬ್ಬರು ಯಾರು ಯಾರು ಅಂತ ತಿಳಿ ಹೇಳಿದ್ರು. ಆದರೆ ದ್ರೌಪದಿ ಮಾತ್ರ ಆ ಸಂದರ್ಭದಲ್ಲಿ ಯಾರನ್ನೂ ಕೂಡ ಇಷ್ಟಪಡಲಿಲ್ಲ ಎನ್ನುವುದು ಇದರಿಂದ ಸ್ಪಷ್ಟ ಆಗ್ತದೆ. ಹಾಗಾದ್ರಿಂದ ರಾಜಾಂತರದಿಂದ ರಾಜಸುತ ನಯದಿಂದ ಅವಳು ಉಯ್ದಳು, ಬಹಳ ನಯವಾಗಿ, ಅಂದರೆ ಯಾರಿಗೂ ಗೊತ್ತಾಗದ ಹಾಗೆ, ಅಂದರೆ ಇನ್ನೂ ದ್ರೌಪದಿ ಇಲ್ಲಿ ಇರಬೇಕು, ಇದ್ದಾಳೆ ಎನ್ನುವಂಥ ಹಾಗೆ ಅವರು ಆಸೆ ಪಡ್ತಾ ಇದ್ದಾಗಲೇ, ನೋಡ್ತಿದ್ದಾಗೆ ಹಾಗೆ ಮೆತ್ತಗೆ, ನಯದಿಂದಲೇ ಮೆತ್ತಗೆ ಅವಳು ಉಯ್ದಳು. ಹೇಗೆ? Pampa ಒಂದು ಒಳ್ಳೆಯ ವರ್ಣನೆ ಕೊಡ್ತಾನೆ. ಸದ್ಭ್ರಾಂತ ಸಮೀರಣೋತ್ಥಿತ ವಿಶಾಲ ವಿಲೋಳ ತರಂಗ ರೇಖೆ ಪದ್ಮಾಂತರದಿಂದ ಇಂಬರಿದು ಮಾನಸ ಹಂಸಿಯ ಉಯ್ಯುವ ಮಾರ್ಗದಿಂ. ಸದ್ಭ್ರಾಂತ ಅಂತಂದರೆ ಚೆನ್ನಾಗಿ ಬೀಸುವ, ಸಮೀರಣ ಉತ್ಥಿತ ಗಾಳಿಯ ಮೇಲೆದ್ದ, ವಿಶಾಲ ವ್ಯಾಪಕವಾದ, ವಿಲೋಲ ತೂಗುವ, ತರಂಗರೇಖೆ ತರಂಗಗಳ ಸಾಲುಗಳಿಂದ ಸಾಲುಗಳಲ್ಲಿ ಇರುವ, ಪದ್ಮಾಂತರದಿಂದ ಕಮಲಗಳ ನಡುವಿನಿಂದ ಇಂಬರಿದು ಸಮಯವರಿದು ಮಾನಸ ಹಂಸಿಯ ಉಯ್ಯುವ ಮಾರ್ಗದಿಂ. ಅಂದರೆ ಮಾನಸ ಸರೋವರದಲ್ಲಿರುವ ಲಾಸ್ಯವಾಡುತ್ತಿರುವ ಅಥವಾ ವಿಹರಿಸುತ್ತಿರುವ ಹಂಸೆಯನ್ನು ಕರೆದುಕೊಂಡು ಹೋಗುವ ರೀತಿಯಲ್ಲಿ ಅಂತ. ಅಂದರೆ ಮಾನಸ ಸರೋವರದಲ್ಲಿ ಹಂಸಗಳು, ರಾಜಹಂಸಗಳು ಆಡುತ್ತಿರ್ತವೆ, ಕ್ರೀಡಿಸುತ್ತಿರ್ತವೆ ಎನ್ನುವುದು ಕವಿಗಳ ಒಂದು ಕಲ್ಪನೆ. ಆ ಮಾನಸ ಹಂಸದಲ್ಲಿ ಹಂಸಗಳು ಹೇಗೆ ಇರ್ತವೆ ಅಂತಂದರೆ, ಮಾನಸ ಸರೋವರ ಅಂತಂದಮೇಲೆ ತಾವರೆಗಳಿರ್ತವೆ. ಅಂದರೆ ಯಾವುದೇ ಕೊಳ, ಯಾವುದೇ ಸರೋವರ ಇರಲಿ, ಕವಿಗಳ ಪ್ರಕಾರ ಅದರಲ್ಲಿ ತಾವರೆ ಇರ್ತದೆ. ಆ ತಾವರೆ ಇದ್ದ ಮೇಲೆ ಅಲ್ಲಿ ರಾಜಹಂಸವೂ ಕೂಡ ಇರ್ತದೆ. ಆ ರಾಜಹಂಸ ಏನಾಗ್ತದೆ ಅಂತಂದರೆ ತಾವರೆಗಳ ನಡುವೆ ಓಡಾಡ್ತಾ ಇರ್ತದೆ. ಆಗ ಗಾಳಿಯು ಅಂದರೆ ಚೆನ್ನಾಗಿ ಬೀಸುವಂಥ ಗಾಳಿಯು ಈ ಸರೋವರದಲ್ಲಿ ಏಳುವ ತರಂಗಗಳ ಸಾಲುಗಳಲ್ಲಿ ಒಂದರಿಂದ ಒಂದು ಕಮಲಗಳು ಅಲ್ಲಿ ಇರುವಾಗ ಅವುಗಳ ನಡುವೆ ನಿಧಾನಕ್ಕೆ ಆ ಮಾನಸ ಸರೋವರದಲ್ಲಿ ಇರುವಂತಹ ರಾಜಹಂಸವನ್ನು ಒಂದು ಕಮಲದಿಂದ ಇನ್ನೊಂದು ಕಮಲಕ್ಕೆ ಹೇಗೆ ಗಾಳಿ ತರಂಗಗಳ ಮೂಲಕ ಮುಂದಕ್ಕೆ ದೂಕಿ ಸಾಗಿಸ್ತದೋ ಹಾಗೆ ಅಷ್ಟು ನಿಧಾನವಾಗಿ, ಅಷ್ಟು ವೈಯಾರವಾಗಿ ಮತ್ತು ಅಷ್ಟು ಮೃದುವಾಗಿ ಗಾಳಿ ತೀಡುವ ಹಾಗೆ ನಿಧಾನಕ್ಕೆ ಮೆತ್ತಗೆ ದ್ರೌಪದಿಯನ್ನು ರಾಜಸಭಾಂತರದಿಂದ ಚೇಟಿ ಕರ್ಕೊಂಡು ಹೋದಳು ಎನ್ನುವುದು ಇದರ ಒಟ್ಟು ಅರ್ಥ.